ನಮಸ್ಕಾರ, ನಮ್ಮಸುದ್ದಿಗೆ ಸ್ವಾಗತ. ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿನ ಕುಪ್ಪೂರು ಗದ್ದಿಗೆ ಮಠದಲ್ಲಿ ಲಿಂಗೈಕ್ಯ ಹಿರಿಯ ಶ್ರೀಗಳಾದ ಚಂದ್ರಶೇಖರಶಿವಾಚಾರ್ಯರ ಇಪ್ಪತ್ನಾಲ್ಕು ಹಾಗೂ ಲಿಂಗೈಕ್ಯ ಕಿರಿಯ ಶ್ರೀಗಳಾದ ಡಾಕ್ಟರ್ ಯತೀಶ್ವರ ಶಿವಾಚಾರ್ಯರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ನಡೆಯಿತು. ಮಠದಲ್ಲಿ ಮಹಾಲಯ ಅಮಾವಾಸ್ಯೆಯ ಅಂಗವಾಗಿ ಬೆಳಿಗ್ಗೆ ಅಭಿಷೇಕ, ಅಷ್ಟೋತ್ತರ, ಮಹಾಮಂಗಳಾರತಿ ನಡೆಯಿತು. ನಂತರ ಹರಗುರು ಚರಮೂರ್ತಿಗಳ ಸಾನಿಧ್ಯದಲ್ಲಿ ಮಠದ ಲಿಂಗೈಕ್ಯ ಶ್ರೀಗಳ ಪುಣ್ಯಸ್ಮರಣೆ ಕಾರ್ಯಕ್ರಮ ನಡೆಸಲಾಯಿತು.
ಸದ್ಯೋವೈಭವದಾಯಕಂ ಸಿದ್ಧಿದಂ ಸಿದ್ಧವೃಂದಸ್ಯ ವಂದೇ ಶ್ರೀರೇಣುಕಂ ಗುರುಂ. ಸುಕ್ಷೇತ್ರ ಕುಪ್ಪೂರುಗದ್ದಿಗೆ ಸಂಸ್ಥಾನವನ್ನು ಹೃದಯ ಮಂದಿರದಲ್ಲಿ ಸ್ಮರಿಸ್ತಾ, ಗದ್ದಿಗೆಯ ಪುನರುತ್ಥಾನಕ್ಕೆ ಶ್ರಮಿಸಿದಂತಹ ಲಿಂಗೈಕ್ಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಇಪ್ಪತ್ನಾಲ್ಕನೇ ವರ್ಷದ ಪುಣ್ಯ ಸಂಸ್ಮರಣೋತ್ಸವ ಮತ್ತು ಪೂಜ್ಯ ಯತೀಶ್ವರ ಶಿವಾಚಾರ್ಯ ಸ್ವಾಮೀಜಿಯವರ ನಾಲ್ಕನೇ ವರ್ಷದ ಪುಣ್ಯ ಸಂಸ್ಮರಣೋತ್ಸವ ಈ ಕಾರ್ಯಕ್ರಮದಲ್ಲಿ ಸಮಸ್ತ ಆತ್ಮೀಯ ಶಿವಾಚಾರ್ಯರನ್ನು, ಸದ್ಭಕ್ತರನ್ನು ಕೂಡ ಕರೆಸಿ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ದಿವಸ ವಿಶೇಷವಾಗಿ ಗದ್ದುಗೆಗೆ ಮಹಾಪೂಜೆ ನೆರವೇರಿಸಿ ಬಂದಂತಹ ಭಕ್ತಾದಿಗಳಿಗೆ ಮತ್ತು ಬಡವರಿಗೆ ವಸ್ತ್ರದಾನ ಮಾಡುವುದರ ಮೂಲಕ ಆದರ್ಶವನ್ನು ಮೆರೆದಿದ್ದಾರೆ. ಪ್ರತಿ ವರ್ಷವೂ ಕೂಡ ಪೂಜ್ಯರ ಒಂದು ನೆನಪಿಗಾಗಿ ಈ ವಸ್ತ್ರದಾನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದೆ ಬಂದಿದ್ದಾರೆ. ಮತ್ತು ಶ್ರೀಮಠವನ್ನು ಜವಾಬ್ದಾರಿಯುತವಾಗಿ ನಡೆಸಿಕೊಂಡು ಹೋಗಿ ಹೋಗುವಂತಹ ಕೆಲಸವನ್ನು ವೇದಮೂರ್ತಿ ವಾಗೀಶ್ ಪಂಡಿತಾರಾಧ್ಯರು ನಿರ್ವಹಿಸಿಕೊಂಡು ಬಂತು ಬರುತ್ತಾ ಇರುವುದು ತುಂಬ ಸಂತೋಷದ ವಿಚಾರ. ಪೂಜ್ಯರ ಸಂಕಲ್ಪದಂತೆ ಮತ್ತು ಸಮಸ್ತ ಸದ್ಭಕ್ತರ ಆಶಯದಂತೆ ಯತೀಶ್ವರ ಶಿವಾಚಾರ್ಯ ಸ್ವಾಮೀಜಿಯವರ ಗದ್ದುಗೆಗೆ ಪುನರ್ ಜೀರ್ಣೋದ್ಧಾರವನ್ನು, ಕಲ್ಲಿನ ಮಂಟಪವನ್ನು ನಿರ್ಮಾಣ ಮಾಡುತ್ತಿರುವುದು ತುಂಬ ಸಂತೋಷ. ಕಲ್ಲಿನ ಮಠದ ನಿರ್ಮಾಣ ಶೀಘ್ರದಲ್ಲಿಯೇ ಪೂರ್ಣಗೊಳ್ತಾ ಇದೆ. ಅದಕ್ಕೆ ಸಮಸ್ತ ಸದ್ಭಕ್ತರು, ಪೂಜ್ಯರ ಆತ್ಮೀಯ ಎಲ್ಲ ಸದ್ಭಕ್ತರು ಕೂಡ ಶ್ರಮವಹಿಸಿ ಅದಕ್ಕೆ ಶಕ್ತಾನುಸಾರ ದಾನ ಧರ್ಮಗಳನ್ನು ಮಾಡಿದರೆ ಅತಿ ಶೀಘ್ರವಾಗಿ ಕಲ್ಲಿನ ಈ ಮಹಾಮಂಟಪ ಪುನಃ ಲೋಕೋದ್ಧಾರ ಮತ್ತು ಲೋಕಾರ್ಪಣೆಗೊಳ್ಳುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕೆಲಸಕ್ಕೆ ಶ್ರಮಿಸಿದಂತಹ ಎಲ್ಲ ಸದ್ಭಕ್ತರು ಕೂಡ ಯತೀಶ್ವರರ ಕೃಪಾ ಆಶೀರ್ವಾದಕ್ಕೆ, ಚಂದ್ರಶೇಖರ ಶಿವಾಚಾರ್ಯರ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಬೇಕು. ಅದೇ ರೀತಿಯಾಗಿ ಕುಪ್ಪೂರು ಮರುಳಸಿದ್ದೇಶ್ವರನ ಕೃಪೆ ಸದಾಕಾಲ ಸಮಸ್ತ ಸದ್ಭಕ್ತರೆಲ್ಲರೂ ಕೂಡ ಆಗಲಿ ಅಂತ ಶುಭವನ್ನು ಹಾರೈಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಷಟ್ಸ್ಥಲ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ನಮ್ಮ ಅವರು ಹುಟ್ಟೂರು ಪಂಚನಹಳ್ಳಿ. ಅವರು ನಮ್ಮ ಇಂದಿನ ಗುರುಗಳು ಘನಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಅವರು ಸಹ ಒಡನಾಟ. ನಮ್ಮ ಮಠಕ್ಕೆ ಅವರ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನಿಕಟವಾದ ಸಂಪರ್ಕ ಇತ್ತು. ಅದೇ ರೀತಿ ಷಟ್ಸ್ಥಲ ಬ್ರಹ್ಮಲಿಂಗೈಕ್ಯ ಯತೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ನಮ್ಮ ಆತ್ಮೀಯರು ಮತ್ತು ಈ ಮಠದ ಅಭಿವೃದ್ಧಿಗೆ ಬಹಳ ಶ್ರಮಿಸಿದ ಪ ಮಹಾಪೂಜ್ಯರು. ಅವರು ಒಳ್ಳೆಯ ಈ ಮಠಕ್ಕೆ ಅಭಿವೃದ್ಧಿ ಮತ್ತು ಒಳ್ಳೆಯ ಸಮಾಜದ ಕೊಡುಗೆ ಮಾಡಿದ ಮಹಾಪೂಜ್ಯರು, ನಮಗೆ ಸಹ ಆತ್ಮೀಯರು. ಅಂತಹ ಪೂಜ್ಯರ ಇವು ನಾವು ಕಳ್ಕೊಂಡು ಬಹಳ ವ್ಯಥೆಯಾಗಿದೆ. ಅಂತಹ ಪೂಜ್ಯರ ಇದ್ದಿದ್ದರೆ ಇನ್ನೂ ಸಹ ಈ ಮಠ ಇನ್ನೂ ಅಭಿವೃದ್ಧಿಯ ಕಾಲಕ್ಕೆ ಹೋಗ್ತಾ ಇತ್ತು ಅಂತಕ್ಕಂಥ ಮಾತನ್ನು ಹೇಳ್ತಾ, ಅವರ ಇವತ್ತು ಉಭಯ ಪೂಜ್ಯರ ಸ್ಮ ಸಂಸ್ಮರಣೆಯ ದಿನದಂದು ನಾವು ಪಾಲ್ಗೊಂಡು ಆ ಮರುಳಸಿದ್ದೇಶನ ಕೃಪೆಗೆ ಪಾತ್ರರಾಗಿದ್ದೇವೆ ಅಂತ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಚಂದ್ರಶೇಖರ ಶಿವಾಚಾರ್ಯರಾಗ್ಬೋದು, ಯತೀಶ್ವರ ಶಿವಾಚಾರ್ಯರಾಗಿರ್ಬೋದು, ಸಮಾಜಕ್ಕೆ, ನಾಡಿಗೆ ಈ ಮಠವನ್ನು ಮುನ್ನಡೆಸ್ಕೊಂಡು ಹೋಗಿ ಎಲ್ಲ ಭಕ್ತರಿಗೆ ಮಾರ್ಗದರ್ಶನವನ್ನು ನೀಡಿರ್ತಕ್ಕಂಥ ಪರಮ ಪೂಜ್ಯದ್ವಯರು. ಈ ನಿಟ್ಟಿನಲ್ಲಿ ಯತೀಶ್ವರ ಶಿವಾಚಾರ್ಯ ಸ್ವಾಮೀಜಿಯವರು ಈ ಮಠಕ್ಕೆ ಸುಮಾರು ಕೊಡುಗೆಗಳನ್ನು ಕೊಟ್ಟು ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿ ಶ್ರೀಮಠವನ್ನು ಮುನ್ನಡೆಸಿಕೊಂಡು ಹೋಗಿದ್ದಾರೆ. ಈ ಭಕ್ತರಿಗೆ ಮುನ್ನಡೆಸುವಂಥ ಕಾರ್ಯಕ್ರಮದಲ್ಲಿ ಎಲ್ಲ ಕಾರ್ಯಗಳನ್ನು ಯತೀಶ್ವರ ಶಿವಾಚಾರ್ಯ ಸ್ವಾಮೀಜಿಯವರು ಮಾಡ್ಕೊಂಡು ಹೋಗ್ತಾಯಿದ್ರು. ಅದೇ ತೆರನಾಗಿ ಇವತ್ತಿಗೂ ಕೂಡ ಶ್ರೀಮಠದಲ್ಲಿ ಪೂಜ್ಯರು ಇಲ್ಲದೇ ಇದ್ದರೂ ಕೂಡ ಯಾವ ಕಾರ್ಯಕ್ರಮಗಳು ನಿಂತಿಲ್ಲ. ಎಲ್ಲ ಕಾರ್ಯಕ್ರಮಗಳನ್ನು ಮಾಡ ಮಠದ ಆಡಳಿತಾಧಿಕಾರಿಗಳಂಥ ವಾಗೀಶ್ ಅವರು ಎಲ್ಲ ಕಾರ್ಯಕ್ರಮಗಳನ್ನು ಮುಂಚೂಣಿಯಲ್ಲಿದ್ದು ಶ್ರೀಮಠದ ಪರಂಪರೆಗೆ ಅನುಗುಣವಾಗಿ ಅಭಿವೃದ್ಧಿ ಪಥದತ್ತ ಶ್ರೀಮಠವನ್ನು ಅವರು ಕೊಂಡೊಯ್ಕೊಂಡು ಹೋಗಿದ್ದಾರೆ. ಬಹುಶಃ ಪೂಜ್ಯರ ನಮ್ಮ ಒಡನಾಟ ಅತ್ಯಂತ ಸರಳ ಸ್ವಭಾವದಂಥ ವ್ಯಕ್ತಿತ್ವ. ಪೂಜ್ಯರು ಇವತ್ತು ನಮ್ಮ ನಿಮ್ಮೆಲ್ಲರ ಜೊತೆಯಲ್ಲಿಲ್ಲ, ಆದರೂ ಕೂಡ ಅವರು ಹಾಕಿಕೊಟ್ಟಂಥ ಮಾರ್ಗ, ಅವರು ಏನು ಈ ಸಮಾಜಕ್ಕೆ ಕೊಟ್ಟಂಥ ಕೊಡುಗೆ ಇವತ್ತಿಗೂ ಕೂಡ ಯಾರೂ ಕೂಡ ಮರೆಯುವಂಥದ್ದಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾಲ್ಕು ಮಾತುಗಳನ್ನು ಪ್ರಸ್ತಾಪಿಸಿ ಪೂಜ್ಯರಿಗೆ ಸಂಸ್ಮರಣೋತ್ಸವಕ್ಕೆ ಈ ದಿವಸದ ಎಲ್ಲ ಭಕ್ತಾದಿಗಳು ಕೂಡ ಆಗಮಿಸಿ ಪೂಜ್ಯರ ದರ್ಶನಾಶೀರ್ವಾದ, ಗುರು ಮರುಳಸಿದ್ದೇಶ್ವರ ಆಶೀರ್ವಾದವನ್ನು ಎಲ್ಲರೂ ಕೂಡ ಪಡೆದುಕೊಂಡಿದ್ದಾರೆ. ಮರುಳಸಿದ್ದೇಶ್ವರ ಎಲ್ಲರಿಗೂ ಕೂಡ ಒಳ್ಳೆಯ ಅನುಗ್ರಹವನ್ನು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ.
ಇವತ್ತಿನ ದಿನ ಲಿಂಗೈಕ್ಯ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹಾಗೂ ಲಿಂಗೈಕ್ಯ ಡಾಕ್ಟರ್ ಯತೀಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಪುಣ್ಯ ಸ್ಮರಣಾರಾಧನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಬಿದ್ರೆ ಮಠದ ಪೂಜ್ಯರಲ್ಲಿಯೂ ಹಾಗೂ ಮಾದಿಹಳ್ಳಿ ಮಠದ ಪೂಜ್ಯರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇವತ್ತಿನ ದಿನ ಏನೋ ಒಂದು ಉಭಯ ಶ್ರೀಗಳ ಒಂದು ಪುಣ್ಯ ಸ್ಮರಣಾರಾಧನೆ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಅವರ ಈ ಸಮಾಜಕ್ಕೆ ಕೊಟ್ಟಂಥ ಕೊಡುಗೆ ಅಪಾರ. ಏಕೆಂದರೆ ಇವತ್ತಿನ ದಿನ ಒಂದು ಏನು ಶ್ರೀ ಗುರು ಮರುಳಸಿದ್ದೇಶ್ವರ ಸ್ವಾಮಿಯ ಒಂದು ಆಶೀರ್ವಾದದಂತೆ ಈ ಮಠ ಅವತ್ತಿನ ದಿನ ಇಂದಿನ ದಿನದವರೆಗೂ ನಡ್ಕೊಂಡು ಬರ್ತಾ ಇದೆ. ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರು ಸರಳ ಮತ್ತು ಭಕ್ತರಲ್ಲಿ ಎಲ್ಲರಿಗೂ ಸಹ ಒಂದು ಒಳ್ಳೆಯ ಒಂದು ಸಂಸ್ಕಾರವನ್ನು ಕೊಟ್ಟು ಕುಪ್ಪೂರು ಮಠದ ಭಕ್ತರು ಹೇಗಿರಬೇಕು ಅಂತಕ್ಕಂಥದ್ದನ್ನ ಎಲ್ಲರೂ ಸಹ ಒಂದು ಹೇಳ್ಕೊಟ್ಟಂತಹ ಮಹಾಪೂಜ್ಯರು. ಅವರ ಒಂದು ಪುಣ್ಯ ಸ್ಮರಣಾರಾಧನೆ ಇವತ್ತಿನ ದಿನ ನಡೀತಾ ಇದೆ. ಅದೇ ರೀತಿ ಲಿಂಗೈಕ್ಯ ಶ್ರೀ ಯತೀಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಅವರು ಸಹ ಇವತ್ತಿನ ದಿನ ಈ ಒಂದು ಕುಪ್ಪೂರ್ಗದ್ದಿಗೆ ಮಠ ಅಂತಂದರೆ ನಾಡಿನಾದ್ಯಂತ ದೇಶದಾದ್ಯಂತ ಒಂದು ಹೆಸರು ಮಾಡೋಕ್ಕೆ ಯಾರು ಕಾರಣಭೂತರು ಅಂದರೆ ಯತೀಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರು. ಅವರು ಸಹ ಇವತ್ತಿನ ದಿನ ನಮ್ಮೆಲ್ಲರನ್ನೂ ಸಹ ಅಕಾಲಿಕ ಮರಣದಿಂದ ಲಿಂಗೈಕ್ಯರಾಗಿರ್ತಕ್ಕಂಥ ಒಂದು ತುಂಬಲಾರದ ಒಂದು ಈ ಸಮಾಜಕ್ಕೆ ನಷ್ಟ. ಆದರೂ ಸಹ ಒಂದು ಇವತ್ತಿನ ದಿನ ಅವರ ಒಂದು ಆಶೀರ್ವಾದ, ಒಂದು ಮರುಳಸಿದ್ದೇಶ್ವರನ ಆಶೀರ್ವಾದದಂತೆ ಅವರೇನೇನು ಒಂದು ಕನಸುಗಳನ್ನು ಕಟ್ಟಿದ್ರು, ಆ ಒಂದು ಕನಸುಗಳನ್ನು ನಮ್ಮ ಆಡಳಿತಾಧಿಕಾರಿಗಳಾದಂಥ ವಾಗೀಶ್ ಪಂಡಿತರಾದವರ ನೇತೃತ್ವದಲ್ಲಿ ನಡ್ಕೊಂಡು ಹೋಗ್ತಿರ್ತಕ್ಕಂಥದ್ದು ತುಂಬ ಸಂತೋಷ. ಅದೇ ರೀತಿಯಾಗಿ ಏನು ಒಂದು ಇವತ್ತಿನ ದಿನ ಯತೀಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಒಂದು ಏನೋ ಒಂದು ಗದ್ದಿಗೆಯನ್ನು ಕಟ್ಟಬೇಕು ಅಂತ ಒಂದು ಹೊರಟಿದ್ದಾರೆ. ಅದಕ್ಕೆಲ್ಲರೂ ಸಹ ಭಕ್ತಾದಿಗಳು ಅವರ ಒಂದು ಸೇವೆಯ ಯಾವ ರೀತಿಯಾಗಿ ಸಮಾಜ ಸೇವೆಯನ್ನು ಮಾಡಿದ್ದಾರೆ, ಆ ಸೇವೆಗೆ ನಾವು ಪ್ರತಿಫಲ ಕೊಡಬೇಕು ಅಂದರೆ ಆ ಒಂದು ಗದ್ದಿಗೆಗೆ ಎಲ್ಲರೂ ಸಹ ಕೈ ಜೋಡಿಸಿ ಇವತ್ತಿನ ದಿನ ಅವ್ರ ಗದ್ದಿಗೆಯನ್ನು ಪೂರ್ಣಗೊಳ್ಳುವಂತೆ ತನುಮನ ಧನವನ್ನು ಕೊಟ್ಟು ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮೆಲ್ಲರಿಗೂ ಸಹ ಮರುಳಸಿದ್ದೇಶ್ವರನ ಆಶೀರ್ವಾದ ಹಾಗೂ ಲಿಂಗೈಕ್ಯ ಉಭಯ ಶ್ರೀಗಳ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಮಾತಿ ವಿರಾಮ ಕೊಡ್ತಾ ಇದ್ದೀನಿ. ಶಿವಂಭೂಯಾತ್.
ತಾವರೆಕೆರೆ ಶಿಲಾ ಮಠದ ಶ್ರೀ ಶ್ರೀ ಡಾಕ್ಟರ್ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯರು, ಕೆ. ಬಿದರೆ ಮಠದ ಶ್ರೀ ಶ್ರೀ ಪ್ರಭುಲಿಂಗ ಶಿವಾಚಾರ್ಯರು, ಮಾದಿಹಳ್ಳಿ ಮಠದ ಶ್ರೀ ಶ್ರೀ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರು, ಡಿಎಂ ಕುರ್ಕೆ ವಿರಕ್ತಮಠದ ಶ್ರೀ ಶ್ರೀ ಶಶಿಶೇಖರ ಸಿದ್ಧಬಸವ ಸ್ವಾಮೀಜಿ ಮಾತನಾಡಿದರು.
ಶ್ರವಣಾಯ ಕುರ್ಮಹೇ ಸಾಮಿಂ ಕಾಮಂ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರ ವೈ ಶ್ರವಣಾಯ ಕುಬೇರ ಸಾಂಬಜೇ ನಮಃ ಪಾರ್ವತಿ ಪದೇ ನಮಃ ಹರ ನಮಃ ಪಾರ್ವತಿ ಪದೇ ನಮಃ ಶಂಭೋ ನಮಃ ಪಾರ್ವತಿ ಪದೇ ನಮಃ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಶ್ರೀ ಗುರು ಅನ್ನದಾನಿ ಗುರು ಮರುಳ ಸಿದ್ದೇಶ್ವರ ಮಹಾರಾಜ್ ಕಿ ಸಾಂಬಜೇ ನಮಃ ಪಾರ್ವತಿ ಪದೇ ಮಹಾದೇವ.
ಹೊನ್ನವಳ್ಳಿ ಮಠದ ಶ್ರೀ ಶ್ರೀ ಶಿವಪ್ರಕಾಶ ಶಿವಾಚಾರ್ಯ ಸ್ವಾಮೀಜಿ, ಅಂಬಲದೇವರಳ್ಳಿ ಮಠದ ಉಜ್ಜನೀಶ್ವರ ಶಿವಾಚಾರ್ಯ ಸ್ವಾಮೀಜಿ ಉಪಸ್ಥಿತಿ ವಹಿಸಿದ್ದರು. ಶ್ರೀ ಶ್ರೀ ಲಿಂಗೈಕ್ಯ ಡಾಕ್ಟರ್ ಯತೀಶ್ವರ ಶಿವಾಚಾರ್ಯರ ತಾಯಿ ದೇವಿರಮ್ಮ, ಮಠದ ಆಡಳಿತಾಧಿಕಾರಿ ವಾಗೀಶ್ ಪಂಡಿತಾರಾಧ್ಯ, ಹರಿಸಮುದ್ರ ಗಂಗಾಧರ್, ಮಠಪತಿ ಮರುಳಸಿದ್ದಪ್ಪ, ಚಿಕ್ಕಬಿದರೆ ಪ್ರದೀಪ್ ಕುಮಾರ್, ಬೆಂಗಳೂರಿನ ನಟರಾಜ ಎಂಟರ್ ಪ್ರೈಸಸ್ ನಟರಾಜು, ಅಕ್ಕಮಹಾದೇವಿ ಸಮಾಜದ ಮಹಿಳಾಧ್ಯಕ್ಷೆ ಅನುಪಮಾ ನಾಗರಾಜು, ಶ್ರೀಉಚ್ಚಸಂಗಪ್ಪರವರ ಮಠದ ಸೇವಾ ಟ್ರಸ್ಟ್ ಅಧ್ಯಕ್ಷ ಸಿ. ಮಲ್ಲಿಕಾರ್ಜುನಸ್ವಾಮಿ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು. ಇದು ನಮ್ಮ ಸುದ್ದಿ ವರದಿ. ಸಿ. ಮಲ್ಲಿಕಾರ್ಜುನಸ್ವಾಮಿ.
ದಯವಿಟ್ಟು ಶ್ರೀಮಠದ ವತಿಯಿಂದ ನೆರವೇರಿಸ್ತಾ ಇರುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲು ಭಾಗಿಯಾಗಿ ವೇದಿಕೆ ಮುಂಭಾಗಕ್ಕೆ ಬನ್ನಿ. ಮಾಡಿ ಮೊದಲು ಬರೋಣ, ಬನ್ನಿ ಬನ್ನಿ ಬಾಬಣ್ಣ.
ಸಂತೃಪ್ತ ತೃಪ್ತೋ ಭವತಿ ಶಂಕರಃ ಸಂತೃಪ್ತ ತನ್ಮಯಂ ಜಯಾ ಜಯ ನಮಃ ಪಾರ್ವತಿ ಪದೇ ಹರ ನಮಃ ಪಾರ್ವತಿ ಪದೇ ಶಂಭೋ ನಮಃ ಪಾರ್ವತಿ ಪದೇ. ಶ್ರೀ ಗುರು ಅನ್ನದಾನಿ ಮರಳ ಸಿದ್ದೇಶ್ವರ ಮಹಾರಾಜ ಕಿ, ಶ್ರೀ ಗುರು ಚಂದ್ರಶೇಖರ ಶಿವಾರಾಜ ಕಿ, ಶ್ರೀ ಗುರು ಡಾಕ್ಟರ್ ಯತೀಶ್ವರ ಶಿವಾಚಾರ್ಯ ಮಹಾರಾಜ ಕಿ, ಶ್ರೀ ಯತೀಶ್ವರ ಶಿವಾಚಾರ್ಯ ಮಹಾರಾಜ ಕಿ, ಶ್ರೀ ಮಾತಾ ಅನ್ನಪೂರ್ಣ ಮಾತಾ ಕಿ. ಸಾಂಬ ಜೈ ನಮಃ ಪಾರ್ವತಿ.
ನಿಧಾನಕ್ಕೂ ಊಟ ಮಾಡ್ರಿ. ತಗ ನೋಡೋಣ ಅದೇನಾದ್ರು ಬಾಯಿಗೆ ಹಂಗೆ.
ನಮ್ದು ಸಂಜೆ.